ನಮಸ್ಕಾರ. ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ಎಲ್ಲರಿಗೂ ನಮಸ್ಕಾರ. ಸ್ಟೇಜ್ ಮೇಲೆ ಎಲ್ಲರ ಹೆಸರು ಆಲೇ ಹೇಳಾಗಿದೆ, ನಾನು ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಶಿಳ್ಳೆ ಹೊಡೆಯೋದೆಲ್ಲ ಬಿಡಿ. ಫಸ್ಟ್ ಕಾಂಗ್ರೆಸ್ ಅಲ್ಲಿ ನಾವು ಎಷ್ಟೇ ದೊಡ್ಡ ಲೀಡರ್ ಆದ್ರೂ ಫಸ್ಟ್ ನಾವೆಲ್ಲ ಪಾರ್ಟಿ ಆಫೀಸ್ ಹೋದ ತಕ್ಷಣ ಅದು ನಮ್ಮ ದೇವಸ್ಥಾನ, ನಾವೆಲ್ಲ ಕಾರ್ಯಕರ್ತರು, ಇದು ನಮ್ಮ ತಲೆಯಲ್ಲಿದೆ.
ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು, ನಮ್ಮ ಶಾಸಕರಾದ
ಸ್ಟೇಜ್ ಮೇಲೆ ಇದ್ದವ್ರಿಗೆ ಎಷ್ಟು ಗೌರವ ಇರ್ತದೋ ಕೆಳಗಡೆ ಕೂತಿರೋರ್ಗೂ ಅಷ್ಟೇ ಗೌರವ ಇರ್ತದೆ ಅಂತ ಕೂಡ ನಾವೆಲ್ಲ ಅಂದ್ಕೊಂಡಿದ್ದೇವೆ.
ಹಾಗೂ
ಬಂಧುಗಳೇ,
ಬ್ಲಾಕ್
ನಾನಿವತ್ತು ಕಾಪು ದೇವಸ್ಥಾನಕ್ಕೆ ನಮ್ಮ ಮುಖಂಡರುಗಳು ಆಹ್ವಾನ ಕೊಟ್ಟರು. ಒಂದೇ
ಜಿಲ್ಲಾ ಯುವಕ ಕಾಂಗ್ರೆಸ್ ಅವರ ವತಿಯಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿ ಅವರಿಗೆ ಗೌರವ ಅರ್ಪಣೆ ನಡೀತಾ ಇದೆ.
ಕಾರ್ಕಳದಲ್ಲಿ ಪಕ್ಷದ ಕಾರ್ಯಕ್ರಮ ಅಂತೇಳಿ ಉದಯ್ ಕುಮಾರ್ ಶೆಟ್ಟರು ತಿಳಿಸಿದ್ರು.
ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಇದೆ, ತಾವು ಬರಬಹುದು.
ಸೊ ಪಕ್ಷದ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದ ನಾನು ಇನ್ನು ಅಸೆಂಬ್ಲಿ ಪ್ರಾರಂಭ ಆಗ್ತದೆ, ಬರ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ ಅಂತೇಳಿ ನಾನು ಅನೇಕ ಕಡೆ ಪ್ರವಾಸದಲ್ಲಿದ್ದು ಇವತ್ತು ಬಿಡುವು ಮಾಡಿಕೊಂಡು ಬಂದಿದ್ದೇನೆ.
ದಯಮಾಡಿ
ಇದು ನಿಮ್ಮ ಜಿಲ್ಲಾ ಆಫೀಸ್ನಲ್ಲಿ ತಾವೆಲ್ಲ ಮುಖಂಡರೆಲ್ಲ ತಾವೆಲ್ಲ ಸೇರಿದ್ದೀರಿ. ಈಗ ತಾನೇ ನಾನು ಬ್ರಹ್ಮಾವರದ ಸಕ್ಕರೆ ಫ್ಯಾಕ್ಟ್ರಿಗೆ ನಮ್ಮ ಪಕ್ಷದ ಮುಖಂಡರು ಹೋರಾಟದಲ್ಲಿ ಭಾಗಿಯಾಗಿ ಬಂದಿದ್ದೇನೆ. ಹೆಚ್ಚಿಗೆ ಭಾಷಣ ಮಾಡೋದಿಲ್ಲ ಏನಿಲ್ಲ. ನನಗೇನಂದ್ರೆ ಒಂದು ದೊಡ್ಡ ಚಿಂತನೆ ಇತ್ತು. ಇದು ಹಿಂದೆ ಎಲ್ಲ ಕಾಂಗ್ರೆಸ್ ಅಧಿಕಾರ ಬಂದಾಗ
ಈಗ ಬಂದಿರುವಂತಹ ಕಾಂಗ್ರೆಸ್ ನಾಯಕರುಗಳನ್ನ ನಮ್ಮ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಕೊಡವರವರು ಹಾರ್ದಿಕವಾಗಿ
ಈ ಜಿಲ್ಲೆಯಲ್ಲಿ ಬಹುಶಃ ಅತಿ ಹೆಚ್ಚು ಶಾಸಕರು ಇಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಯ್ಕೆಯಾಗಿ ಬರ್ತಾ ಇದ್ರು. ಈಗ ಯಾಕೆ ಆಗ್ಲಿಲ್ಲ? ಚಿಕ್ಕಮಗಳೂರಲ್ಲಿ 5ಕ್ಕೆ 5 ಗೆದ್ದಿದ್ದೀವಿ, ನಾರ್ತ್ ಕೆನರಲ್ಲೂ ಗೆದ್ದಿದ್ದೀವಿ, ಕೂರ್ಗಲ್ಲಿ ಗೆದ್ದಿದ್ದೀವಿ, ಮಂಗಳೂರು ಉಡುಪಿಲಿ ಯಾಕೆ ಬರಲಿಲ್ಲ? ಇದು ನನಗೊಂದು ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಇಲ್ಲ ನಾವು ಕ್ಯಾಂಡಿಡೇಟು ಮಾಡಿ ಸರಿ ಇಲ್ವೋ, ಇಲ್ಲ ಜನರಿಗೆ ನಮ್ಮ ಈ ಆಚಾರ ವಿಚಾರಗಳು ತಲುಪಲಿಕ್ಕೆ ಆಗಿಲ್ವೋ, ಇವೆಲ್ಲ ಕೂಡ ನೀವುಗಳೇ ಲೀಡರ್ಸ್ ಅಂತ ಏನು ನೀವು ಅನ್ಕೊಂಡಿದ್ದೀರಿ, ನೀವೇ ಇದ್ರ ಬಗ್ಗೆ ಒಂದು ದೊಡ್ಡ ಸಮಾಲೋಚನೆ ಮಾಡಬೇಕು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಹೆಬ್ರಿ ಬ್ಲಾಕ್ ಅಧ್ಯಕ್ಷರಾದ ಗೋಪಿನಾಥ್ ಭಟ್ ಅವರನ್ನ
ಮೊನ್ನೆ ನಾನು ರೀಸೆಂಟಾಗಿ ಒಂದು ಸ್ಮಾಲ್ ಸರ್ವೆ ನಾನು ಮಾಡಿಸಿದ್ದೀನಿ. 86 ಜನ ಏನೋ ಸೋತಿದ್ದಾರೆ. ನಾನೀಗಾಗಲೇ ಹೊಸ ಕ್ಯಾಂಡಿಡೇಟ್ಗಳನ್ನ ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಹೊರಟಿದ್ದೇನೆ.
ಸ್ವಾಗತವನ್ನು ಬಯಸ್ತೇನೆ.
ಯಾರು ಬರ್ಬೋದು, ಎಷ್ಟು ಸಾಧ್ಯತೆ ಇದೆ ಅಂತ.
ಅದೇ ರೀತಿ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು, ನಮ್ಮ ಶಾಸಕರಾದ
ಅದರಲ್ಲಿ 60 ಕ್ಷೇತ್ರಗಳಲ್ಲಿ ಗೆಲ್ಲಲಿಕ್ಕೆ ಒಂದು ಹೋರಾಟ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ನಿಮ್ಮಲ್ಲೂ ಕೂಡ ಉಡುಪಿಲಿ, ಮಂಗಳೂರಲ್ಲಿ ಕನಿಷ್ಠ ಒಂದು 7-8 ಕ್ಷೇತ್ರ ಕೂಡ ಗೆಲ್ಲಲಿಕ್ಕೆ ಎಲ್ಲ ಥರದ ಅವಕಾಶ ಇದೆ. ನನಗೆ ಲಾಸ್ಟ್ ಅಸೆಂಬ್ಲಿಲಿ ಈ ಜಿಲ್ಲೆಯಲ್ಲಿ ಕನಿಷ್ಠ 4 ಕ್ಷೇತ್ರ ಕೂಡ ಬರ್ತದೆ ಅನ್ನೋ ಒಂದು ಆತ್ಮವಿಶ್ವಾಸ ಮೂಡಿತ್ತು. ಕಾರಣಾಂತರದಿಂದ ನೀವು ಸೋತ್ರಿ. ಈಗಲೂ ಕೂಡ ನಾನು ಲೀಡರ್ಸ್ಗೆ, ಕ್ಯಾಂಡಿಡೇಟ್ಗಳಿಗೆ, ಕ್ಯಾಂಡಿಡೇಟ್ ಆಗಬೇಕು ಅಂತ ಬಯಸಿರೋರಿಗೆ ನಾನು ಒಂದು ಏನು ಸಲಹೆ ಕೊಡೋದು ಅಂದರೆ, ನೀವು ವ್ಯಕ್ತಿ ಪೂಜೆ ಬಿಡಬೇಕು, ಪಕ್ಷದ ಪೂಜೆ ಮಾಡಬೇಕು. ನಂಬರ್ 1. ಎರಡನೇದು, ನೀವು ಜಾತಿಯ ಆಧಾರದ ಮೇಲೆ ರಾಜಕಾರಣ ಬಿಡಬೇಕು. You have to take every section of the society, ಎಲ್ಲ ಸೆಕ್ಷನ್ನು ಕೂಡ ಬೇಕಾಗ್ತದೆ. ಈಗ ನನ್ನ ಕ್ಷೇತ್ರ ಸುಮ್ಮನೆ ಉದಾಹರಣೆ ಹೇಳ್ತಾ ಇದ್ದೀನಿ, 99%, 100% ಅಂತೂ ತಪ್ಪಾಗುತ್ತೆ.
ಹಾಗೂ ಬ್ಲಾಕ್
ಬ್ರಾಹ್ಮಿಣ್ಸ್ ಎಲ್ಲ ನಮ್ಗೆ ಓಟ್ ಹಾಕ್ತಾರೆ, ನನಗೆ ಓಟ್ ಹಾಕ್ತಾರೆ. ನಿಮ್ಗೆ ಯಾಕೆ ಹಾಕಲ್ಲ?
ಈಗ ಜಿಲ್ಲಾ ಯುವ Congress ಅವರ ವತಿಯಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿ ಅವರಿಗೆ ಗೌರವ ಅರ್ಪಣೆ ನಡೀತಾ ಇದೆ.
ನೀವು you have to take them from Congress, give them strength. Brahmins ಅಂದ ತಕ್ಷಣ ಅವ್ರು BJP ಅಂತ ನೀವು ಲೇಪ ಹಾಕ್ಬಾರ್ದು, ಇಲ್ಲ ಲಿಂಗಾಯತೆಲ್ಲ ಇನ್ನೊಂದು ಪಾರ್ಟಿ ಅಂತ ಮಾಡಬಾರ್ದು.
ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಇದ್ದರೆ ತಾವು ಬರಬಹುದು.
ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ನಾನೊಂದು ಸವಾಲ ಸ್ವೀಕಾರ ಮಾಡಿದೆ. ನನ್ನ ತಮ್ಮ ಸೋತ ಮೇಲೆ ಪಾರ್ಲಿಮೆಂಟಲ್ಲಿ ಒಂದು ಟೆಸ್ಟ್ ಕೇಸ್, ಟ್ರಯಲ್ ಕೇಸ್ ಅಂತ ಬೆಳಗ್ಗೆಯಿಂದಲೇ ಶುರು ಮಾಡಿದೆ ನಾನು ಎಲೆಕ್ಷನ್.
ದಯಮಾಡಿ
ಸೋತ್ ಮಾರನೆಯಿಂದಲೇ ಯಾರು ಬರಲಿ ಬರ್ದೇ ಹೋಗ್ಲಿ ನಾನೇ ಕೆಲಸ ಶುರು ಮಾಡಿದೆ. ಸೊ ಈ ಕ್ಯಾಂಡಿಡೇಟ್ ಏನ್ ಮಾಡ್ತೀನಿ ಅಂತ ಯಾರಿಗೂ ಗೊತ್ತಿಲ್ಲ. ಹೈಕಮಾಂಡ್ ಒಬ್ರಿಗೆ ಮಾತ್ರ ಫೋನ್ ಮಾಡಿ ಹಿಂಗ್ ತೀರ್ಮಾನ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳಿ, ಸೊ ನಾನು ಮಾಡಿ ತೀರ್ಮಾನ ಮಾಡಿ ಇವತ್ತು ಅಲ್ಲೂ ಗೆದ್ದಿದ್ದೀವಿ.
ನಮ್ಮ
ಚನ್ನಪಟ್ಟಣ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗ, ಇಲ್ಲಿ ನಮ್ಮ ಶಂಕರ್ ಅವರು ಮಾಜಿ ಮುಖ್ಯಮಂತ್ರಿ ಮಗ ಬಿಜೆಪಿಯಿಂದ, ಇಲ್ಲಿಂದ ಇಬ್ಬರು ಸೋತ್ಕೊಂಡು ಸೊ 3 ಸೀಟು ಕೂಡ ವಾಪಸ್ ಕಾಂಗ್ರೆಸ್ ಪಾರ್ಟಿಗೆ ಬಂದರು.
ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಯವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದ ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರು ಉಡುಪಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯಸಂದರ್ಭದಲ್ಲಿ ಅವರನ್ನ ಗೌರವ ಅರ್ಪಣೆ ಮಾಡುವಂತಹ ಸಂದರ್ಭ.
ಈಗ ನಮ್ಮ ಪಾರ್ಟಿ ಅಧಿಕಾರದಲ್ಲಿದೆ.
ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಎಲ್ಲರೂ ಸೇರಿ
ಈಗ ಜಯಪ್ರಕಾಶ್ ಹೆಗ್ಡೆ ಅವರು, ವಿನಯ್ ಕುಮಾರ್ ಸೊರಕೆ ಒಂದು 30-40 ವರ್ಷದ ಹಿಂದೆ ಪ್ರೋಗ್ರಾಮ್ಗಳ ಬಗ್ಗೆ ನೆನಪು ಮಾಡ್ತಾ ಇದ್ರು. ಅದು ಬೇಡ. ಈಗೇನು ನಮ್ಮ ಸರ್ಕಾರ ಬರಕ್ಕಿಂತ ಮುಂಚಿತವಾಗಿ ನಾವೇನು ಮಾತು ಕೊಟ್ಟಿದ್ದೀವಿ, ಏನ್ ಕಾರ್ಯಕ್ರಮ ಅನುಷ್ಠಾನಕ್ಕೆ ಬಂದಿದ್ದೀವಿ, ಇದನ್ನ ಬಿಜೆಪಿ ಅವರು ಏನಾದ್ರು ಇಂಥದ್ದೇನು ಕಾರ್ಯಕ್ರಮ ಮಾಡಿದ್ರ?
ಭಯಭೀತರಾದ ಸಾರ್ವಜನಿಕರಿಗೆ ಮನೋಸ್ಥೈರ್ಯ ಕೊಡ್ತಕ್ಕಂಥ ಕಾರ್ಯಕ್ರಮ.
ಯಾರು ಬದುಕಿಗೆ ಈಗ ಹೇಳಿದ್ರು ಭಾವನೆ ಮತ್ತೆ ಬದುಕು ಅಂತ.
ಸೊ ಏನಾದ್ರು ಬದುಕು ಕಟ್ಕೊಳ್ಳೋಕೆ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಇಲ್ಲೇ ನಾವು ಕೆಲವು ಗೋಷ್ಠಿಯನ್ನ ಮಂಗಳೂರಲ್ಲೇ ಒಂದು ಗೋಷ್ಠಿಯನ್ನು ಕೂಡ ರಾಹುಲ್ ಗಾಂಧಿ ಬಂದಾಗ ನಾವು ಮಾಡ್ದೋ.
ಅವರು ಬಹುಶಃ ಈ ಕಾಂಗ್ರೆಸ್ ಪಕ್ಷಕ್ಕೆ
ಬೆಳಗಾಮಲ್ಲಿ ಗೃಹಜ್ಯೋತಿ ಮಾಡ್ದೋ, ಬೆಂಗಳೂರಿನಲ್ಲಿ ಗೃಹಲಕ್ಷ್ಮಿ ಮಾಡ್ದೋ. ಹಿಂಗೆಲ್ಲ ಒಂದೊಂದೇ ಒಂದೊಂದೇ ಕಾರ್ಯಕ್ರಮನ ಮಾಡಿ ಇವತ್ತು ಎಷ್ಟೇ ಕಷ್ಟ ಇದ್ರೂ ಕೂಡ ಅನುಷ್ಠಾನಕ್ಕೆ ತಂದಿದ್ದೇವೆ. ಸೊ ಈಗ 2 ವರ್ಷ ನಮ್ಮ ಸರ್ಕಾರ ಮೇ 20 ತಾರೀಕು ಆಗ್ತದೆ.
ಅವರು ಯಾವುದೇ ಒಂದು
ನಾನೀಗಾಗಲೇ ಕೂತ್ಕೊಂಡು ನಮ್ಮ ಕೋರ್ ಟೀಮಲ್ಲಿ ನಾನು ಈಗ ಒಂದು ಪ್ರೋಗ್ರಾಮ್ ರೆಡಿ ಮಾಡಿದ್ದೇನೆ. ನಾನು ಇದನ್ನೆಲ್ಲೂ ಅನೌನ್ಸ್ ಮಾಡಿರಲಿಲ್ಲ, ಉಡುಪಿಲಿ ಅನೌನ್ಸ್ ಮಾಡ್ತಾ ಇದ್ದೀನಿ.
ಆ ಮ್ಯಾನಿಫೆಸ್ಟೋದ ಮಾಡೋ ಸಂದರ್ಭದಲ್ಲಿ ಎಲ್ಲ ಆರ್ಥಿಕ ತಜ್ಞರನ್ನು ಕೂರಿಸಿಕೊಂಡು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಕೂತ್ಕೊಂಡು ಈ ನೇತೃತ್ವದಲ್ಲಿ ಒಂದು ಯೋಜನೆ ಹಾಕಿ ಈ ದೇಶ, ಈ ರಾಜ್ಯ ಇವತ್ತು ಕಷ್ಟದ ಸಂದರ್ಭದಲ್ಲಿ ಈ ರಾಜ್ಯದ
ಅನ್ನೋದು ಕೋರ್ ಟೀಮ್ ರೆಡಿ ಮಾಡಿದ್ದೇನೆ. ಸದ್ಯದಲ್ಲೇ ಒಂದು 5-6 ಜನ ಮಿನಿಸ್ಟರ್ಸು, RDPR minister, revenue minister ಮತ್ತು 5 ಗ್ಯಾರಂಟಿ ಮಿನಿಸ್ಟರ್ಸು ಅವ್ರ ಹತ್ರ ಕೂತ್ಕೊಂಡು ಫಸ್ಟ್ ಒಂದು ರೌಂಡ್ ಮೀಟಿಂಗ್ ಮಾಡಿ ಇದನ್ನ, ಏಕೆಂದ್ರೆ ಗೌರ್ಮೆಂಟು ಪಾರ್ಟಿ ಎರಡು ಒಟ್ಟು ಕೆಲಸ ಮಾಡಬೇಕು. ಇಲ್ಲಿ ನೀವು ಕಾರ್ಯಕರ್ತರು ಕೆಲಸ ಮಾಡಬೇಕು, ಅನುಷ್ಠಾನ ಸಮಿತಿಯವರು ಒಟ್ಟಿಗೆ ಮಾಡಿ ಜನರಿಗೆ ನಾವು ನೆನಪು ಮಾಡ್ತಾ ಇರಬೇಕು. ಜನ ಉಪಕಾರ ಸ್ಮರಣೆ ಇರ್ತದೆ, ಕೆಲವರು ಕೆಲವು ಪರ್ಸೆಂಟೇಜ್ ಅವರು ಉಪಕಾರ ಸ್ಮರಣೆ ಇರುವುದಿಲ್ಲ, ಆದರೆ ಬಹುತೇಕರು ಉಪಕಾರ ಸ್ಮರಣೆ ಇಟ್ಕೊಂಡಿರ್ತಾರೆ.
ಚುನಾವಣೆ ಪೂರ್ವಭಾವವಾಗಿ ನಾವೆಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋಗುವಾಗ ಬಹುಶಃ ಇಡೀ ಪ್ರಪಂಚದಲ್ಲೇ ಒಂದು ಸಿಗ್ನೇಚರ್
ಅವ್ರಿಗೆ ಪ್ರಯಾಣದಲ್ಲಿ ಅನುಕೂಲ ಆಗಿದೆ, ಕೆಲವರಿಗೆ 2000 ರೂಪಾಯಿ ಅಕೌಂಟ್ಗೆ ಹೋಗಿದೆ, ಯುವಕರಿಗೆ ಸಿಕ್ಕಿದೆ, 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಹಿಂಗೆ ಏನು ನಾವು 5 ಗ್ಯಾರಂಟಿ ನಾವು ಮಾತಾಡಿದ್ದು ಅದನ್ನ ಇವತ್ತು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಸೊ ಇದನ್ನ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನಾನು ಇಲ್ಲಿಗೆ ಡಿಸ್ಕ್ಲೋಸ್ ಮಾಡೋದಿಲ್ಲ. ಸೊ ಅವ್ರ ಹತ್ರ ಚರ್ಚೆ ಮಾಡಿ ಚೀಫ್ ಮಿನಿಸ್ಟರ್ ಮುಂದೆ ಕೂಡ ನಾನು ಇಟ್ಟು ಪಕ್ಷದ ಪರವಾಗಿ ನಾನೊಂದು ಅವ್ರಿಗೆ ಒಂದು ಏನ್ ಮಾಡ್ಬೋದು ಅಂತೇಳಿ ನನ್ನ ರಾಜಕೀಯದ ಸಣ್ಣ ಅನುಭವದಲ್ಲಿ ನಾನು ಚರ್ಚೆ ಮಾಡಿ ಸದ್ಯಕ್ಕೆ ನಾನು ಅನೌನ್ಸ್ಮೆಂಟ್ ಮಾಡ್ತೇನೆ.
ಹಸ್ತಾಕ್ಷರದಲ್ಲಿ ಬರೆದುಕೊಟ್ಟು ಸಹಿ ಮಾಡಿಕೊಟ್ಟು ಮನೆ ಮನೆಗೆ ಈ ಗ್ಯಾರಂಟಿಯ ಬಗ್ಗೆ ಒಂದು ಆಶ್ವಾಸನೆ ಕೊಟ್ಟು
ಈಗ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಇದು AICCಯ ಕಾರ್ಯಕ್ರಮ.
ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು, ನಮ್ಮ ಶಾಸಕರಾದ
ಇದು AICC ಅವರು ಈ ಕಾರ್ಯಕ್ರಮವನ್ನು ನಮ್ಗೆ ಆದೇಶ ಕೊಟ್ಟ ಮೇಲೆ ನಾನು ಅಲ್ಲೇ ಮುಗಿಸ್ಬೋದಾಯ್ತು. ನಾನು ಯಾಕೆ ನಿಮ್ಗೆಲ್ಲ ತಿಳಿಸ್ದೆ ಅಂತಂದ್ರೆ, ನೀವೆಲ್ಲ ಬರ್ಲಿ ಅಂತೇಳಿ 26 ಬರ್ಲಿ, 56 ಬರ್ಲಿ, 100 ಜನ ಬರ್ಲಿ ಅಂತ ಬಂದಿದ್ರಿ.
ಹಾಗೂ ಬ್ಲಾಕ್
ಬಂದು ಬಹಳ ಯಶಸ್ಸು ಮಾಡಿದ್ರಿ. ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಅವರು ಬಹಳ ಚೆನ್ನಾಗಿ ಕೆಲವು ವಿಚಾರಗಳನ್ನೆಲ್ಲ ಮಂಡನೆ ಮಾಡಿದ್ರು.
ಈಗ ಜಿಲ್ಲಾ ಲೋಕಲ್ ಕಾಂಗ್ರೆಸ್ ಅವರ ವತಿಯಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಗೌರವ ವಂದನೆ ನಡೀತಾ ಇದೆ.
ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೂಡ ಹೋಯ್ತು. ಯಾಕೆ ಈ ಒಂದು ಯೋಚನೆ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಬದುಕೇ ನಮ್ಮ ಸಂವಿಧಾನ, ನಮ್ಮ ಬದುಕೇ ನಮ್ಮ ಗಾಂಧೀಜಿಯವರು, ನಮ್ಮ ಬದುಕೇ ನಮ್ಮ ಭೀಮಾಬಾಯಿರವರ ಪುತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಇದ್ರೆ ತಾವು ಬರ್ಬೋದು. ದಯಮಾಡಿ.
ಅವರು ನಮಗೆ ಯಾವ ಮಾರ್ಗದರ್ಶನವನ್ನ ಈ ದೇಶಕ್ಕೆ ಎಲ್ಲರನ್ನ ಸಾಮಾಜಿಕವಾಗಿ ಯಾರನ್ನ ತುಳಿತಾ ಇದ್ದಾರೆ ಅದಕ್ಕೆಲ್ಲ ರಕ್ಷಣೆ ಮಾಡಬೇಕು ಅಂತೇಳಿ ಅವ್ರು ಬರೀ ನಾನು ಪರಿಶಿಷ್ಟ ಜಾತಿಯನ್ನು ನಾನು ಪರಿಶಿಷ್ಟ ವರ್ಗ ಅಂತ ಅವ್ರೇನು ಯೋಚನೆ ಮಾಡಿರ್ಲಿಲ್ಲ. ಎಲ್ಲ ವರ್ಗಕ್ಕೂ ಕೂಡ ತುಳಿತು ಹೊತ್ತವ್ರಿಗೆ ರಕ್ಷಣೆ ಮಾಡಬೇಕು ಅನ್ನೋದೇನು ಚಿಂತನೆ ಮಾಡಿದ್ರು. ಆ ದೃಷ್ಟಿಯಿಂದ ಇವತ್ತು ಅವರು ನಮಗೆ ಮಾರ್ಗದರ್ಶನ.
ಅಪಮಾನಗಳಾಯಿತು. ಆ ಅಪಮಾನಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ, ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಇವತ್ತು ಒಂದು ಕಾರ್ಯಕ್ರಮವನ್ನು ಕೊಟ್ಟಿದೆ.
ಈಗ ಬಂದಿರುವಂತಹ ಕಾಂಗ್ರೆಸ್ ನಾಯಕರುಗಳನ್ನ ನಮ್ಮ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಕೊಡವೂರವರು ಆದರವಾಗಿ ಸ್ವಾಗತಿಸಿದ್ದಾರೆ.
ಆ ಜೈ ಭೀಮ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ತಾವು ನಡೆಸಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಬೇಕು. ಇದಲ್ಲದೆ 2 ವರ್ಷದ ಸಂಭ್ರಮಕ್ಕೆ ನಾನು ಸದ್ಯದಲ್ಲೇ ನಿಮಗೆ ಒಂದು ಪ್ರತ್ಯೇಕವಾದಂಥ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇನೆ. ಇದಲ್ಲದೆ ಇವತ್ತು ಕಾಂಗ್ರೆಸ್ ಕಚೇರಿ 100 ಕಚೇರಿ ಆಗಬೇಕು. ನಾನು ನಿಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ, ಮಾಜಿ ಎಂಪಿಗಳಿಗೆ, ಮಾಜಿ ಮಂತ್ರಿಗಳು ಯಾರುಗಳಿದ್ದೀರಿ, MLCಗಳಿದ್ದೀರಿ, ಎಲ್ಲರಿಗೂ ಹೇಳ್ತಾ ಇದ್ದೇನೆ, ನಿಮ್ಮ ಡ್ಯೂಟಿ ಎಲ್ಲೆಲ್ಲಿ ಆಫೀಸ್ ಇಲ್ಲ, you beg, you ಬಾರೋ, ನೀವೇನು ಬೇಕಾದ್ರೂ ಮಾಡಿ, ಒಂದೊಂದು ಕಾಂಗ್ರೆಸ್ ಕಚೇರಿ ಕಂಪಲ್ಸರಿಯಾಗಿ ಇಲ್ಲಿ ಹೆಂಗೆ ಒಂದು ಕಚೇರಿ ಇದೆ ಆ ಥರ ಕಂಪಲ್ಸರಿಯಾಗಿ ಈ ತಿಂಗಳು ನೆಕ್ಸ್ಟ್ ಮಂತು ಇದೆ, ಈ ತಿಂಗಳು ಮಾರ್ಚ್ ರಾಹುಲ್ ಗಾಂಧಿ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬೆಂಗಳೂರಿನಲ್ಲಿ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ. ಆವತ್ತೇ 100 ಕಡೆ ಕೂಡ ಎಲ್ಲ ಕಡೆ ವರ್ಚುವಲ್ ಆಗಿರ್ತದೆ. ಹೆಂಗೆ ನಾವು ಶ್ರೀಶಕ್ತಿ
ಸ್ವಾಗತವನ್ನು ಬಯಸ್ತೇನೆ.
ಸಮಾವೇಶದ ಗೃಹಲಕ್ಷ್ಮಿ ಕಾರ್ಯಕ್ರಮ, ನನ್ನ ಪದಗ್ರಹ ಕಾರ್ಯಕ್ರಮ, ಪ್ರತಿಜ್ಞಾ ಕಾರ್ಯಕ್ರಮ ವರ್ಚುವಲ್ ಮಾಡ್ದೋ ಹಂಗೆ ನಿಮ್ಮಲ್ಲೂ ಕೂಡ ಎಲ್ಲೆಲ್ಲಿ ಇಲ್ಲ ಅಲ್ಲಿ ಪೂಜೆ, ಅಲ್ಲಿಂದಲೇ ನೇರವಾಗಿ ನಿಮ್ಮೆಲ್ಲರೂ ಕೂಡ ಅಡ್ರೆಸ್ ಮಾಡ್ತಾರೆ.
ಅದೇ ರೀತಿ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು, ನಮ್ಮ ಶಾಸಕರಾದ
ಅಲ್ಲೇ ನಿಮ್ದೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಭೂಮಿ ಪೂಜೆನ ಅಲ್ಲಿಂದ ಕೂಡ ನಡೆಸ್ತದೆ. ಆ ರೀತಿ ನೀವೆಲ್ಲ ಸಿದ್ಧತೆ ಮಾಡಿಕೊಂಡು ನೀವೇ ಇಲ್ಲಿ ಇಷ್ಟು ಜಗ್ಗಿ ಮಾಡಿ, ಆಮೇಲೆ ನೀವೆಲ್ಲ 100 ರೂಪಾಯಿ ಕೊಡಿ, 1000 ಕೊಡಿ, 5000 ಕೊಡಿ, 10,000 ಕೊಡಿ, ಲಕ್ಷ ಕೊಡಿ, 10 ಲಕ್ಷ ಕೊಡಿ. ನಾನು ಈ ಕಾಂಗ್ರೆಸ್ ಕಚೇರಿ ಕಟ್ಟುವಾಗ ನಾನು ಒಂದು 5 ಲಕ್ಷ ಕೊಟ್ಟಿದ್ದೇನೆ. ಬಹಳ ಆಸ್ಕರ್ ಫೌಂಡೇಶನ್ ಕೇಳಿದ್ರು. ನಾನು ಯಾವ ದೊಡ್ಡ ಸ್ಥಾನದಲ್ಲೂ ಇರಲಿಲ್ಲ, ಬರೀ MLA ಇದ್ದೆ ನಾನು. ಆಗ ಕೂಡ ನನ್ನ ಕೈಲಾದಂಥದ್ದು ಕೊಟ್ಟಿದ್ದೆ. ಮುಂದಕ್ಕೂ ಕೂಡ ಇವತ್ತು ಕೂಡ ಈಗ ನೋಡಿ ಬೆಂಗಳೂರಲ್ಲಿ ಕಾಂಗ್ರೆಸ್ ಕಚೇರಿ ಹಾಲು ಯಾವ ರೀತಿ ಮಾಡಿದ್ದೀವಿ. ನಿಮಗೂ ಕೂಡ ಬಂದು ಕೂತ್ಕೊಂಡು ನಿಮಗೂ ಗೌರವದಿಂದ ಒಂದು ದೇವ್ರ ಆಫೀಸ್ ಬಂದರೆ ಏನೋ ಒಂದು ದೇವಸ್ಥಾನಕ್ಕೆ ಬಂದಾಗ ನಿಮಗೂ ಕೂಡ ಗೌರವ ಬರೋ ರೀತಿಲಿ ಮಾಡಿದ್ವಿ, ಕಚೇರಿ ಕಟ್ಟಿದ್ವಿ. ಇನ್ನೂ ಒಂದು ದೊಡ್ಡ ಬಿಲ್ಡಿಂಗ್ ಕೂಡ ಈಗಾಗಲೇ ನಾವು ಬೆಂಗಳೂರಲ್ಲೇ ಇನ್ನೂ 3 ಬಿಲ್ಡಿಂಗ್ ಕಟ್ಟಲಿಕ್ಕೆ ಈಗಾಗಲೇ ಸಿದ್ಧತೆ ಆಗ್ತಾ ಇದೆ.
ಹಾಗೂ
ಒಟ್ಟು ಸುಮಾರು 100 ಚಿಲ್ಲರೆ ಆಗಿದೆ.
ಬ್ಲಾಕ್
ಆದರೆ ನಾನು ಆದೇಶ ಎಲ್ಲರಿಗೂ ಏನು ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಕಚೇರಿ ಹೆಸರಿಗೆ ರಿಜಿಸ್ಟ್ರೇಷನ್ ಆದ್ರೆ ಮಾತ್ರ ಭೂಮಿ ಪೂಜೆ ಮಾಡಿಸ್ತೇನೆ, ಇಲ್ಲ ಅಂದ್ರೆ ನಾವು ಅದಕ್ಕೆ ಒಪ್ಪೋದಿಲ್ಲ.
ಜಿಲ್ಲಾ ಅವರ ವತಿಯಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಗೌರವ ಅರ್ಪಣೆ ನಡೀತಾ ಇದೆ.
ಯಾರ್ದೋ ಹೆಸರು ಮಾಡ್ಕೊಂಡ್ಬಿಟ್ಟು ಕೊನೆಗೆ ಏನಾದ್ರು ಅಂತ ಹಾಕೊಂಡ್ಬಿಟ್ರೆ ಅದೆಲ್ಲ ಆಗುದಿಲ್ಲ. ಸೊ ಎಲ್ಲ ಕೆಲವರೆಲ್ಲ ಹೆಸರು ಇಟ್ಕೊಬೇಡಿ, ಹೆಸರುಗಳನ್ನ ಶಿವಕುಮಾರ್ ಹೆಸರು, ರಾಹುಲ್ ಗಾಂಧಿ ಹೆಸರು, ರಾಜೀವ್ ಗಾಂಧಿ ಹೆಸರು, ಇಂದಿರಾ ಗಾಂಧಿ ಹೆಸರು, ನನ್ನ ಸ್ವಂತ ಹೆಸರೇ ಇಟ್ಕೊಬಿಡೋದು.
ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು. ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಇದ್ದರೆ ತಾವು ಬರಬಹುದು.
ಅದಕ್ಕೆಲ್ಲ ಅವಕಾಶ ಇಲ್ಲ. ನೇರವಾಗಿ KPCCಗೆ ರಿಜಿಸ್ಟರ್ ಆಗಬೇಕು, ಆಗ ಮಾತ್ರ ಅದಕ್ಕೆ ಭೂಮಿ ಪೂಜೆ ಮಾಡಲಿಕ್ಕೆ.
ದಯಮಾಡಿ
ಸೊ ನಾನು ವಿನಯ್ ಕುಮಾರ್ ಸೊರ್ಕೆಗೆ, ಜಯಪ್ರಕಾಶ್ ಹೆಗಡೆಗೆ, ಮಂಜುನಾಥ್ ಭಂಡಾರಿಗೆ, ಐವಾನ್ ಡಿಸೋಜಾಗೆ, ಇವರೆಲ್ಲ ಈಗ ಸ್ಥಾನದಲ್ಲಿ ಇರೋರು, ಜವಾಬ್ದಾರಿ ಒಪ್ಕೊಂಡಿರೋರು.
ಸ್ವಾಗತವನ್ನು ಬಯಸ್ತೇನೆ.
ಇವರು ಇದನ್ನ ಮಾರ್ಗದರ್ಶನ ಮಾಡಿ KPCCಗೆಲ್ಲ ತಿಳಿಸಿ, ಇನ್ನೊಂದು 10-15 ದಿನ ಟೈಮ್ ಇದೆ, ಅಷ್ಟರೊಳಗೆ ಬರುತ್ತೆ ಒಂದು ಪ್ಲಾನ್ ಸ್ಯಾಂಕ್ಷನ್.
ಅದೇ ರೀತಿ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು, ನಮ್ಮ ಶಾಸಕರಾದ
ನನಗೆ ನೀವೇನು ದೊಡ್ಡದಾಗೆ 10,000 ಅಡಿ ಕಟ್ಟೋದು ಬೇಡ, ಒಂದು 50-80 ಸೈಟ್ ಇದ್ರೆ ಸಾಕು ನನಗೆ.
ಹಾಗೂ
ತಾಲೂಕ್ ಲೆವೆಲ್ ಅಸೆಂಬ್ಲಿ ಮೀಟಿಂಗ್ ಮಾಡ್ಬೇಕಾದ್ರೆ ಕೊಟ್ಟಿದ್ರೆ ಬಹಳ ಸಂತೋಷ, ಕೊಟ್ಟಿದ್ರೆ ಬಹಳ ಸಂತೋಷ.
ಬ್ಲಾಕ್
ಸೊ ಇದನ್ನು ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು.
ಜಿಲ್ಲಾ ಯುವಕ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಗೌರವ ನಡೀತಾ ಇದೆ.
ನಿಮಗೆ ಆಥರೈಸ್ ಕೂಡ ನಾನು ಮಾಡ್ತೇನೆ. ನಾನೊಂದು ರಿಜಿಸ್ಟ್ರೇಷನ್ ಮಾಡಿಸಿಬಿಟ್ಟು ನೀವು ಮಾಡಬೇಕು.
ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಇದ್ದರೆ ತಾವು ಬರಬಹುದು.
ಮತ್ತು ಆಫೀಸ್ಗೆ ನಾನು KPCC ಅದಕ್ಕೇನು ತೊಂದರೆ ಇಲ್ಲ. ಅಲ್ಲಿ ಇಲ್ಲಿ ಏನೋ ಒಂದಷ್ಟು ಕಚೇರಿ ಕೊಡ್ತೀನಿ ನಾನು, ಬಟ್ ನೀವು ಹಾಕ್ಬೇಕು. ಪ್ರತಿಯೊಬ್ಬರು ಕೂಡ ಒಂದೊಂದು ಇಟ್ಟಿಗೆ ಇರಬೇಕು, ಪ್ರತಿಯೊಬ್ಬರದ್ದು ಒಂದು ಇಟ್ಟಿಗೆ ಆ ಕಚೇರಿ ಮೇಲೆ ಇದ್ದಾಗ ಮಾತ್ರ ನಿಮಗೆ ಅದ್ರ ಮೇಲೆ ಹೆಚ್ಚಿಗೆ ಪ್ರೀತಿ ಬರ್ತದೆ.
ದಯಮಾಡಿ
ಈಗ ನೋಡಿ, ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಯಾವ ಸರ್ಕಾರದಿಂದನೂ ಕೊಟ್ಕೊಳ್ಳುವಂತೆ 66 ಕೋಟಿ ಬಂಡವಾಳ ಹಾಕಿದಾರಂತೆ, ಹಾಕಿ ಇನ್ವೆಸ್ಟ್ ಮಾಡಿದ್ದಾರೆ. ಇನ್ನು 33 ಕೋಟಿಗೆ ಪ್ಲಾನ್ ಇದೆಯಂತೆ, ಎಲ್ಲ ಭಕ್ತಾದಿಗಳೇ ಕೊಟ್ಟಿದ್ದಾರಂತೆ. ಅದು ಅವ್ರ ದೇವಸ್ಥಾನ, ಇದು ನಿಮ್ಮ ದೇವಸ್ಥಾನ, ಇಷ್ಟೇ. ಅದಕ್ಕೂ ಇದಕ್ಕೂ ತಾವೆಲ್ಲ ಮಾಡಬೇಕು. ಆಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ನು ನಡೆಸಲಿಕ್ಕೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಈ ಅಸೆಂಬ್ಲಿ ಟೀಮ್ನಲ್ಲೇ ಎಲ್ಲ ಗೆದ್ದಂಥವ್ರು, ಸೋತಂಥವ್ರನ್ನ ಕರೆದು ರಿಸರ್ವೇಷನ್ ವಿಚಾರದಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ.
ಈಗ ಬಂದಿರುವಂತಹ ಕಾಂಗ್ರೆಸ್ ನಾಯಕರುಗಳನ್ನ ನಮ್ಮ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಕೊಡವರವರು ಹಾರ್ದಿಕವಾಗಿ ಸ್ವಾಗತ.
ನಾನು ಸೋತರು ಕೂಡ ಕರೆದು ಇನ್ನೂ ಮೀಟಿಂಗ್ ಮಾಡಿ ರಿಸರ್ವೇಷನ್ನ SC ST ಇರೋ ಕಡೆ ನಾವೇನು ಮಾಡೋಕ್ಕಾಗಲ್ಲ, ಪಾಪ್ಯುಲೇಷನ್ ಮೇಲೆ ಹೋಗ್ತಿದೆ. ಮಿಕ್ಕಿದ ಯಾವ ರೀತಿ ಸಹಕಾರ ಕೊಡಬೇಕು ನಮ್ಮ ಪಕ್ಷದ ವತಿಯಿಂದ ನಾವು ನಿಮಗೆ ಕೊಡ್ತೇವೆ, ನೀವು ಅದಕ್ಕೆಲ್ಲ ಕೂಡ ಮಾಡಬೇಕು. ಆಮೇಲೆ ಯೂತ್ ಕಾಂಗ್ರೆಸ್ ಎಲೆಕ್ಷನ್ಸು ಗೆದ್ದಿದ್ದೀರಿ, ನೀವು ಗೆದ್ದಿರೋದು BJP ಮೇಲಲ್ಲ, ನಮ್ಮ ಪಾರ್ಟಿಯವ್ರ ಮೇಲೆ. ಗೆದ್ದವ್ರನ್ನ ಸೋತವ್ರನ್ನ ಯಾರು ಮೆಂಬರ್ ಆಗಿದ್ದವ್ರನ್ನ ಅವ್ರನ್ನೆಲ್ಲ ಸೇರಿ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು. ಇವನ್ ಆ ಗುಂಪು, ಇವನ್ ಈ ಗುಂಪು, ಇವನ್ DK ಗುಂಪು, ಇವನ್ ಎಕ್ಸ್ ಗುಂಪು, ಯಾವ ಗುಂಪು ಇಲ್ಲ. ಇಲ್ಲ, ಯಾರು ಯಾವ್ದಾದ್ರು ಕಾಂಗ್ರೆಸ್ ಪಾರ್ಟಿಲಿ ಯಾವ್ದಾದ್ರು ಗುಂಪು ಬೋಪಕ್ಕ ಹಾಕೊಂಡು ಕೂತ್ಕೊಂಡ್ರೆ ಹೀರೋಗಳೆಲ್ಲ ಝೀರೋ ಆಗವ್ರೆ, ಝೀರೋ ಎಲ್ಲ ಹೀರೋ ಆಗವ್ರೆ. ಇದು ನಿಮ್ಮ ತಲೆಯಲ್ಲಿ ಇರಲಿ. ನಾನು ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಕೂಡ ಇದು ಅನ್ವಯಿಸ್ತದೆ.
ಉಡುಪಿ ಬ್ಲಾಕ್ ಅಧ್ಯಕ್ಷರಾದ ಗೋಪಿನಾಥ್ ಭಟ್ ಅವರ
ನಮಗೆ ಪಾರ್ಟಿ ಮುಖ್ಯ. ನನಗೆ ಒಂದು ವಿಶ್ವಾಸ ಇದೆ, ನಿಮ್ಮ ಎರಡೂ ಜಿಲ್ಲೆಯಲ್ಲಿ ಸೇರಿ ಅದು ಹೆಚ್ಚು ಕಮ್ಮಿ 9 ಸೀಟ್ ಆದ್ರೂ ಕೂಡ ಕಂಪಲ್ಸರಿ ನೆಕ್ಸ್ಟ್ ಟೈಮ್ ಗೆಲ್ಲಲಿಕ್ಕೆ ನೀವೆಲ್ಲ ಭೂಮಿ ಸಿದ್ಧತೆ ಮಾಡ್ಕೊಳ್ಬೇಕು.
ಸ್ವಾಗತವನ್ನು ಬಯಸ್ತೇನೆ.
ನಾನು ಇನ್ನೊಂದು 6 ತಿಂಗಳು 3 ತಿಂಗಳು ನೋಡ್ತೀನಿ, ಇಲ್ಲ ಅಂದ್ರೆ ನಾವು ನಮ್ಮ ನಮ್ಮ ಕ್ಯಾಂಡಿಡೇಟ್ಗಳನ್ನ
ಅದೇ ರೀತಿ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು,
ನಮ್ಮ ಶಾಸಕರಾದ
ನಾವು ಆಲೋಚನೆ ಮಾಡಬೇಕಾಗ್ತದೆ. ಅದನ್ನ ಎಚ್ಚರಿಕೆ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಮಗೆ ಕ್ಯಾಂಡಿಡೇಟ್ ಗೆಲ್ಲೋದು ಮುಖ್ಯ ಹೊರತು ನಮಗೆ ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋದು ಕೂಡ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.
ಪಕ್ಷದ.